ದಾಂಡೇಲಿಯ ಇಂಡಿಯನ್ ಆಯಿಲ್ ಪೆಟ್ರೋಲ್ ಪಂಪ್ ಆವರಣದಲ್ಲಿ ವಾಹನಗಳ ಪಾರ್ಕಿಂಗ್ ಪೆಟ್ರೋಲ್ ಪಂಪ್ ಮಾಲಕರಿಗೆ ಹಾಗೂ ಗ್ರಾಹಕರಿಗೆ ತಪ್ಪದ ಕಿರಿಕಿರಿ. ದಾಂಡೇಲಿಯಲ್ಲಿ ವಾಹನಗಳ ಪಾರ್ಕಿಂಗಿಗೆ ಸೂಕ್ತ ಜಾಗ ಇಲ್ಲದೇ ಇರುವುದರಿಂದ ಅಡ್ಡಾದಿಡ್ಡಿ ವಾಹನ ನಿಲುಗಡೆ ಮಾಡಿ ಹೋಗುತ್ತಿರುವುದು ಮಾಮೂಲಿಯಾದರೆ, ಇತ್ತೀಚಿನ ಕೆಲವು ತಿಂಗಳಿನಿಂದ ನಗರದ ಕೆಸಿ ವೃತ್ತದ ಸಮೀಪದ ಬರ್ಚಿ ರಸ್ತೆಯ ಹತ್ತಿರದಲ್ಲಿರುವ ಇಂಡಿಯನ್ ಆಯಿಲ್ ಪೆಟ್ರೋಲ್ ಪಂಪ್ ಆವರಣವನ್ನು ಬಿಡದೆ ಪಾರ್ಕಿಂಗ್ ಮಾಡಲಾಗುತ್ತಿದ್ದು, ಇದರಿಂದ ಪೆಟ್ರೋಲ್ ಪಂಪ್ ಮಾಲಕರಿಗೆ ಹಾಗೂ ಸಿಬ್ಬಂದಿಗಳಿಗೆ ಮತ್ತು ಗ್ರಾಹಕರಿಗೆ ತೀವ್ರ ಕಿರಿಕಿರಿಯಾಗತೊಡಗಿದೆ. ಅದು ಭಾನುವಾರವಂತೂ ಪೆಟ್ರೋಲ್ ಪಂಪ್ ಆವರಣದೊಳಗಡೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲೊಂದರಲ್ಲಿ ಅಡ್ಡಾದಿಡ್ಡಿಯಾಗಿ ದ್ವಿಚಕ್ರ ವಾಹನಗಳು ಸೇರಿದಂತೆ ನಾಲ್ಕು ಚಕ್ರದ ವಾಹನಗಳನ್ನು ಪಾರ್ಕಿಂಗ್ ಮಾಡಲಾಗುತ್ತಿರುವುದರಿಂದ ಪೆಟ್ರೋಲ್ ಪಂಪ್ ಮಾಲಕರು ಮತ್ತು ಸಿಬ್ಬಂದಿಗಳಿಗೆ ಮಾತ್ರವಲ್ಲದೆ ಇಂಧನ ತುಂಬಿಸಲು ಬರುವ ವಾಹನಗಳಿಗೂ ತೊಂದರೆಯಾಗತೊಡಗಿದೆ. ಪೆಟ್ರೋಲ್ ಪಂಪ್ ಸಿಬ್ಬಂದಿಗಳು ಇಲ್ಲಿ ವಾಹನ ನಿಲುಗಡೆಗೆ ಅವಕಾಶವಿಲ್ಲ ಎಂದರೂ ಸಿಬ್ಬಂದಿಗಳ ಮೇಲೆ ದಬ್ಬಾಳಿಕೆ ಮಾಡಿ ವಾಹನಗಳನ್ನು ಇಲ್ಲಿ ನಿಲುಗಡೆ ಮಾಡುತ್ತಿರುವುದರ ಬಗ್ಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಇಂಧನ ತುಂಬಿಕೊಂಡು ಬರುವ ಟ್ಯಾಂಕರ್ ಒಳಗಡೆ ಬರಲು ಹರಸಾಹಸ ಪಡಬೇಕಾದ ಸ್ಥಿತಿ ಸದ್ಯಕ್ಕೆ ಇಲ್ಲಿ ನಿರ್ಮಾಣವಾಗಿದೆ. ಇದು ಇದೇ ರೀತಿ ಮುಂದುವರಿದಲ್ಲಿ ಒಂದಲ್ಲ ಒಂದು ರೀತಿಯ ಅನಾಹುತಕ್ಕೂ ಕಾರಣವಾದರೂ ಅಚ್ಚರಿ ಪಡಬೇಕಿಲ್ಲ. ಇಂದು ಭಾನುವಾರ ಸಂಜೆ 4:30 ಗಂಟೆ ಸುಮಾರಿಗೆ ಪೆಟ್ರೋಲ್ ಪಂಪ್ ಮಾಲಕರು ಹಾಗೂ ಸಿಬ್ಬಂದಿಗಳು ಮತ್ತು ಗ್ರಾಹಕರು ಮಾಧ್ಯಮದ ಮೂಲಕ ತಮ್ಮ ನೋವನ್ನು ಹಂಚಿಕೊಂಡಿದ್ದಾರೆ. ಈ ಬಗ್ಗೆ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಇನ್ನು ದಾಂಡೇಲಿಯ ಸಿಂಗಂ ಎಂದೇ ಖ್ಯಾತರಾಗಿರುವ ಪಿಎಸ್ಐಗಳಾದ ಅಮೀನ್ ಅತ್ತಾರ್ ಮತ್ತು ಕಿರಣ್ ಪಾಟೀಲ್ ಅವರು ಈ ಬಗ್ಗೆ ಅಗತ್ಯ ಕ್ರಮವನ್ನು ಕೈಗೊಂಡು ಪೆಟ್ರೋಲ್ ಪಂಪ್ ಆವರಣದ ಒಳಗಡೆ ಪಾರ್ಕಿಂಗ್ ಮಾಡುವ ವಾಹನಗಳಿಗೆ ಸೂಕ್ತ ದಂಡ ಆಕರಣೆ ಮಾಡುವ ಸಾಧ್ಯತೆಯನ್ನು ಕೂಡ ಅಲ್ಲಗಳೆಯುವಂತಿಲ್ಲ.
ಪೆಟ್ರೋಲ್ ಬಂಕ್ನಲ್ಲಿ ಫ್ರೀ ವೆಹಿಕಲ್, ಟೂ ವೀಲರ್ಸ್ ವೆಹಿಕಲ್ ಇರೋದ್ರಿಂದ ತುಂಬ ತೊಂದರೆ, ಜನರಿಗೆ ತುಂಬ ತೊಂದರೆ ಆಗುತ್ತೆ. ಅವರಿಗೂ ಅನಾನುಕೂಲತೆ ಆಗ್ತಾ ಇದೆ. ಏನಾದರೂ ಅನಾಹುತ ಆದರೆ ಸೇಫ್ಟಿ ಇಲ್ಲ, ಸೇಫ್ಟಿ ಇರುವುದಿಲ್ಲ. ಆದ ದೃಷ್ಟಿಯಿಂದ ಆದಷ್ಟು ಟೂ ವೀಲರ್ಸನ್ನು ಬೇರೆ ಕಡೆ ಪಾರ್ಕ್ ಮಾಡೋದು ಭಾರಿ ಒಳ್ಳೆಯದು.
ಪೆಟ್ರೋಲ್ ಬಂಕ್ ಆವರಣದಲ್ಲಿ ಇಷ್ಟೆಲ್ಲ ಗಾಡಿ ಪಾರ್ಕಿಂಗ್ ಮಾಡಿ ಹೋಗ್ತಾ ಇದ್ದಾರೆ. ನೀವು ಏನ್ ಮಾಡ್ತಾ ಇದ್ದೀರಿ? ಹೇಳಿ ಆಗ್ತಾ ಇಲ್ಲ.
ಸರ್, ನಮಗೆ ನಾವು ಡ್ಯೂಟಿ ಮಾಡ್ಬೇಕಾ, ಇದೇ ನೋಡ್ಬೇಕಾದ್ರೆ ಪ್ರತಿಯೊಬ್ಬರಿಗೆ ಹೇಳೋದು ಇದೇ. ಡ್ಯೂಟಿ ಮಾಡೋದು ಬಿಟ್ಟು ಇದೇ ಹೇಳೋದಾಗಿದೆ ನಮಗೆ. ಪ್ರತಿಯೊಬ್ಬರು ಗಾಡಿ ಹಚ್ಚಬೇಡ್ರಿ, ಸೈಡಿಗೆ ಹಚ್ಚಿರಿ, ಬದಿಗೆ ಹಚ್ಚಿ ಅಂದ್ರು ಪದೇ ಪದೇ ಬಂದು ಗಾಡಿ ಟರ್ನ್ ಆಗೋದಿಲ್ಲ. ರಸ್ತೆ ಬದಿಯಲ್ಲಿ ನಿಲ್ಲಿಸ್ತಾರೆ, ಟರ್ನಿಂಗ್ ಜಾಗದಲ್ಲೇ ಬಂದು ನಿಲ್ಲಿಸ್ತಾರೆ. ಹೇಳಿ ಹೇಳಿ ಸಾಕಾಗಿದೆ ನಮಗೆ. ಡ್ಯೂಟಿ ಮಾಡೋದು ಅದೇ ಪಾರ್ಕಿಂಗ್ ಜಾಗ ನೋಡೋದು ನನಗೆ ಗೊತ್ತಾಗ್ತಾ ಇಲ್ಲ. ಭಾಳ
ಸಮಸ್ಯೆ ಆಗ್ತಾ ಇದೆ.
ಹೌದು.
ಪ್ಯಾಸೆಂಜರಿಗೂ ಇಲ್ಲಿ ಬರುವಂತ ಕಸ್ಟಮರ್ಗೂ ಕೂಡ ತೊಂದರೆ ಆಗ್ತಾ ಇದೆ.
ಅಲ್ಲ, ತೊಂದರೆ ಆಗ್ತದೆ, ನಮ್ಗೆ ತೊಂದರೆ ಆಗ್ತದೆ, ಬಿಸ್ನೆಸ್ ತೊಂದರೆ ಆಗ್ತದೆ ರೀ. ನಮ್ಗೆ ಕಸ್ಟಮರ್ಗೆ ಹೇಳಿ ಹೇಳಿ ತೊಂದರೆ ಆಗ್ತದೆ. ಸಾಹುಕಾರ ನಮ್ಗೆ ಬೈತಾರೆ. ಯಾವ ರೀತಿ ಕಂಟ್ರೋಲ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಅದ್ರಲ್ಲಿ ಸಂಡೇ ಬೇರೆ, ಸಂಡೇ ಅಂತೂ ಸಿಕ್ಕಾಪಟ್ಟೆ ಹೇಳೋದೇ ಬೇಡ, ಆ ನಮೂನಿ ಪಾರ್ಕಿಂಗ್ ಮಾಡ್ತಾರೆ.
ಬಹಳ ದಿನದಿಂದ ನೋಡ್ತೀವಿ, ನಿಮ್ಮ ಪೆಟ್ರೋಲ್ ಬಂಕಿನ ಆವರಣದಲ್ಲಿ, ಪೆಟ್ರೋಲ್ ಬಂಕ್ ಒಳಗಡೆ ಎಲ್ಲ ಪಾರ್ಕಿಂಗ್ ಸಿಕ್ಕಾಪಟ್ಟೆ ಟೂ ವೀಲರ್ಸ್ ಇರ್ಬೋದು, ಫೋರ್ ವೀಲರ್ಸ್ ಇರ್ಬೋದು, ದೊಡ್ಡ ದೊಡ್ಡ ಗಾಡಿಗಳು ಕೂಡ ಪಾರ್ಕಿಂಗ್ ಮಾಡಿ ಹೋಗ್ತಾರೆ. ಈಗ ಇದು ಬಹಳ ಸಮಸ್ಯೆ ಆಗ್ತದೆ. ನೀವು ಯಾಕೆ ಅವ್ರಿಗೆ ಅವಕಾಶ ಕೊಡ್ತೀರಿ?
ಈ ಹಿಂದೆ ಇದು ಇಷ್ಟು ಅವಕಾಶ ಇರಲಿಲ್ಲ. ಇತ್ತು ಬರ್ತಾ ಬರ್ತಾ ಈ ಒಂದು ಹತ್ತಾರು ವಾರಗಳಿಂದ ಸಂಡೇ ಸಂಡೇ ಮಾರ್ಕೆಟ್ ಆದ ಕೂಡಲೇ ಇದೇ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ. ನಮಗಂತೂ ಕಂಟ್ರೋಲ್ ಮಾಡ್ಲಿಕ್ಕಂತೂ ಆಗೋದು, ಹೇಳಿ ಹೇಳಿ ರಿಕ್ವೆಸ್ಟ್ ಮಾಡಿ ಸಾಕಾಯಿತು. ಇನ್ನಾದ್ರೂ ದೊಣ್ಣೆ ತಗೊಂಡು ಹಿಡ್ಕೊಂಡು ನಿಲ್ಲಬೇಕು, ಪೈಲ್ವಾನ್ಗಿರಿ ಮಾಡಬೇಕು. ಆದರೂ ಕೂಡ ಮಂದಿ ಕೂಡ ಉಲ್ಟಾ ಪಲ್ಟಾ ಮಾತಾಡಿ ಗಾಡಿ ನಿಲ್ಲಿಸಿ ಹೋಗ್ಬಿಡ್ತಾರೆ. ಇದನ್ನು ನಾವು ಮುನ್ಸಿಪಾಲ್ಟಿ ಗಮನಕ್ಕೂ ಕೂಡ ತಂದಿದ್ದೇನೆ. ತಂದು ಅವರು ಕೂಡ ಸರ್ವೆ ಮಾಡಿ ಒಂದು ವಾರ ಮಾರ್ಕೆಟು ಸದ್ಯಕ್ಕೆ ಬಂದ್ ಮಾಡಿಸಿ ಆ ವೆಹಿಕಲ್ ಎಲ್ಲ ಆ ಕಡೆ ಹೋಗೋಂಗೆ ಮಾಡಿದರೆ ಮತ್ತೆ ಪುನಃ ಈಗ 4 ವಾರದಿಂದ ಹೀಗೆ ಆಗ್ತಾ ಇದೆ. ನನಗೆ ಯಾರಿಗೆ ಹೇಳಬೇಕು, ಯಾರಿಗೆ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅದಕ್ಕೋಸ್ಕರ ತಮಗೆ ಈ ಸುದ್ದಿ ಮುಟ್ಲಿಕ್ಕೋಸ್ಕರ ನಾನು ನಿಮ್ಮನ್ನು ಕರೆದು ತೋರಿಸಿದ್ದು ಈ ಮೂಲಕ ಇದಕ್ಕಾಗಿಯೇ.